ಓಂ ಶ್ರೀ ಗುರುದೇವಾಯ ನಮಃ. Sj gurukul ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಪರಮ ಪೂಜ್ಯ ಮಾತೋಶ್ರೀಯವರಾದಂಥ ಅನಸೂಯ ತಾಯಿಯವರ ಚರಣಾರವಿಂದಕ್ಕೂ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಹಾಗೂ ಪರಮ ಪೂಜ್ಯ ಶ್ರೀ ಅಡಿವೇಶ್ವರ ಸ್ವಾಮೀಜಿಯವರ ಚರಣಾರವಿಂದಕ್ಕೂ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಹಾಗೂ ಈ ಸುಂದರವಾದ ಕಾರ್ಯಕ್ರಮವನ್ನ ಐದು ದಿನಗಳ ಪರ್ಯಂತರವಾಗಿ ಸತ್ಸಂಗ ಕಾರ್ಯಕ್ರಮವನ್ನ ಜ- ಶರಣು ಶರಣಾರ್ಥಿಗಳು. ವಿಷಯ ಧರ್ಮದ ಬಗ್ಗೆ ಹೇಳು ಅಂತ ಹೇಳ್ಯಾರಪ್ಪ ಅವ್ರು. ಧರ್ಮ ಅಂದ್ರೆ ಏನಂತ ಫಸ್ಟ್ ತಿಳ್ಕೊಬೇಕು ನಾವು. ಧರ್ಮ ಅಂತ ಯಾವುದಕ್ಕಂತಾರ, ಏನು ಮಾಡಿದ್ರೆ ಧರ್ಮ ಆಗತ್ರಿ? ಈಗ ಆಡೋ ಭಾಷೆದಾಗ ಸಹಜ ಹೇಳುತ್ತೇವೆ, ಧರ್ಮದಿಂದ ನಡ್ಕೊಳ್ಳೋ, ಕರ್ಮ ಭಾಳ ದಿನ ಉಳಿಯೋದಿಲ್ಲ. ಜನರಿಗೆ ನೀನು ಕರ್ಮ ಮಾಡ್ಬೋದು, ಭಗವಂತನ ದೃಷ್ಟಿ ಒಳಗ ನೀನು ಏನನ್ನೋದು ಅವ ವಿಚಾರ ಮಾಡ್ತಾನ. ಬಾಳ ನಡೆದಾಗ್ಲಿಕ್ಕೆ ಸ್ವಲ್ಪನ ಧರ್ಮದ ಮಾತಾಡೋ, ಧರ್ಮದಿಂದ ನಡಿ ಅಂತ ಆಡು ಭಾಷೆದಾಗ ಹೇಳ್ಬಿಟ್ಟು. ಏನದು ಧರ್ಮ? ಧರ್ಮ ಅಂದ್ರೆ ಏನು? ದ್ರಿಯತೆ ಅನೇನ ಇತಿ ಧರ್ಮಃ. ಯಾವುದರಿಂದ ಉನ್ನತಿ ಆಗುವುದೋ ಅದು ಧರ್ಮ. ಇನ್ನೊಂದ್ ಕಡೆ ತಿಳಿಸಿ ಹೇಳ್ಬೇಕಂದ್ರ ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮದ ರಕ್ಷಣೆಯನ್ನ ಯಾರು ಮಾಡ್ತಾರೆ, ಧರ್ಮ ಅವರನ್ನು ರಕ್ಷಣೆ ಮಾಡುತ್ತೆ. ಧರ್ಮ ಉಳಿದ್ರಲ್ರಿ ನಾವು ಉಳಿಯೋದು. ಧರ್ಮನ ಉಳಿಲಿಲ್ಲ ಅಂದ್ರ ನಾವ್ ಹೆಂಗ್ ಉಳಿಯಕ್ ಸಾಧ್ಯ? ಎರಡ್ ಸಾವಿರದ ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಇಪ್ಪತ್ತೊಂದು ಏನಿತ್ರಿ? ಕೊರೋನಾ ಇತ್ತು. ದುಡ್ಡದ, ತಿನ್ನಾಕ ಅನ್ನ ಸಿಗ್ತಾ ಇಲ್ಲ, ಕಣ್ಣಿಗೆ ಕಾಣಿಸ್ತದ, ಹೊರಗೋಗೋಕಿಲ್ಲ, ನಮಗ್ ನಾವ್ ಬದುಕ್ತೀವಿ ಅನ್ನೋದೇ ಇಲ್ಲ. ಕರ್ಮ ಯಾವಾಗ ಯಾವಾಗ ಹೆಚ್ಚಾಗ್ತಾ ಹೋಗುತ್ತ ಅವಾಗವಾಗ ಇಂಥ ಘಟನೆಗಳು ನಡೀತಾನೆ ಇರುತ್ತವ. ಅದಕ್ಕೆ ಧರ್ಮದಿಂದ ನಡೆಯೋದನ್ನ ಕಲಿಬೇಕು. ಧರ್ಮ ಅಂದ್ರೆ ಭಾಳೇನ ತಿಳ್ಕೊಳ್ಳೋದು ಬೇಡ್ರಿ, ನಮ್ಮ ಭಾಷೆದೊಳಗನ ಸರಳ ಹೇಳ್ಯಾರ ಶರಣರು. ಧರ್ಮ ಅಂದ್ರೆ ಬಹಳ ಸರಳ, ಅದು ಆಡೋ ಭಾಷೆದಾಗನ ಹೇಳಿ ಕೊಟ್ಟು ಕಲಿ. ಅದಕ್ಕೆ ಶರಣರ ವಚನ ಅಂದ್ರೆ ಹೆಂಗ ಅಂದ್ರೆ ಬಾಳೆಹಣ್ಣು ಸುಲ್ದು ಕೊಟ್ಟಂಗ ಅಂತ. ಶರಣರ ವಚನ ಹೆಂಗ್ರಿ, ತ್ರಾಸ ಇಲ್ಲ. ಬಸವಣ್ಣ ಎಲ್ಲವನ್ನ ಸಿಪ್ಪೆ ಸಮೇತ ತೆಗೆದು ಹಣ್ಣಷ್ಟ ಕೊಡ್ತಾನ ನಮಗ, ಆನಂದವಾಗಿ ತಿನ್ರಿ ಅಂತ. ಬಹಳ ಕಷ್ಟ ಪಡಬೇಡ್ರಿ ನೀವು ಅಂತ ಸರಳವಾದ ವಿಧಾನದಲ್ಲಿ ತಿಳಿಯುವ ಹಾಗೆ ಹೇಳ್ಕೊಂಡು ಬಂದಾರ ಶರಣ್.
ಧರ್ಮ ಅಂದ್ರೆ ಇಷ್ಟ ರೀ, ಬಹಳ ಏನೇ ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ. ಯಾರು ಹಸಿವು ಅಂತ ಬರ್ತಾರೆ ಅವ್ರಿಗೆ ಅನ್ನ ಕೊಡೋದು, ಯಾರು ದಾಹದಿಂದ ಬಳಲ್ತಾರ ಅವರಿಗೆ ನೀರನ್ನ ಕೊಡೋದು, ಯಾರಿಗೆ ಬಟ್ಟೆ ಇಲ್ಲ ಅವರಿಗೆ ಬಟ್ಟೆಯನ್ನ ಕೊಡೋದು, ಯಾರು ಕಷ್ಟದಾಗಿರ್ತಾರ ಅವ್ರಿಗೆ ಸಹಾಯ ಸಹಕಾರ ಮಾಡೋದೇ ಧರ್ಮ. ಇಷ್ಟ ರೀ ಧರ್ಮ. ಅಯ್ಯೋ ಪಾಪ ಅಂತ ಹೋಗೋದಕ್ಕಿಂತ ನಮ್ಮಲ್ಲಿ ಇದ್ದಿದ್ದನ್ನ ಸಹಾಯವಾಗಿ ಅವರಿಗೆ ಕೊಡೋದು, ಇದು ಧರ್ಮದ ರಕ್ಷಣೆ. ಅಧರ್ಮದ ಗಳಿಕೆಯನ್ನ ಮಾಡದೆ ಧರ್ಮದಿಂದ ದುಡಿದು ಊಟ ಮಾಡೋದು, ಧರ್ಮದಿಂದ ದುಡಿದು ಊಟ ಮಾಡೋದು, ಸತ್ಯಶುದ್ಧ ಕಾಯಕವನ್ನ ಮಾಡೋದು, ಪ್ರಾಮಾಣಿಕವಾಗಿ ದುಡಿಮೆ ಮಾಡೋದು, ಬಂದಂತರೊಳಗೆ ಒಂದಿಷ್ಟು ಇನ್ನೊಬ್ರಿಗೆ ಹಂಚಿಕೊಂಡು ಊಟ ಮಾಡೋದು, ಇದು ಧರ್ಮ. ಅದು ಬಿಟ್ಟು ನಾವೇನಾನ ಧರ್ಮ ರಕ್ಷಣೆಗೋಸ್ಕರ ನಿಲ್ಲಲಿಲ್ಲ ಅಂದ್ರೆ ಒಂದು ದಿನ ಧರ್ಮ ನಮ್ಮನ್ನ ರಕ್ಷಣೆ ಮಾಡಲಿಕ್ಕೆ ಅಸಾಧ್ಯ. ಅದಕ್ಕೆ ಹೇಳ್ತಾರೆ ಸರ್ವಜ್ಞ ಕವಿಗಳು, ಕೊಲ್ಲುವ ಧರ್ಮವ ನೊಯ್ದು ಒಲೆಯೊಳಗಿಕ್ಕು, ಕೊಲ್ಲಲಾಗದ ಜೈನ ಮತವೆನ್ನ ತಲೆಯ ಮೇಲಿರಲಿ ಸರ್ವಜ್ಞ ಅಂದ. ಯಾವ ಧರ್ಮ ಕೊಲ್ಲುತ್ತಾ ಇದೆಯೋ ಆ ಧರ್ಮವನ್ನ ಏನ್ ಮಾಡು, ಒಲೆಯೊಳಗಿಟ್ಟು ಸುಟ್ಟು ಹಾಕಿಬಿಡು. ಕೊಲ್ಲದೆ ಇರುವಂತ ಜೈನ ಧರ್ಮ, ಅಹಿಂಸಾ ಪರಮ ಧರ್ಮವನ್ನ ಆಚರಣೆ ಮಾಡತಕ್ಕಂಥ ಜೈನ ಧರ್ಮ. ಯಾಕಂದ್ರೆ ಸೂಕ್ಷ್ಮಾಣು ಜೀವಿಗಳಿಗೂ ಸಹ ಕೊಲ್ಲದಾರದಂತ ಧರ್ಮ ಅಂದ್ರೆ ಜೈನ ಧರ್ಮ. ನೋಡ್ರ, ಮುಖಕ್ಕೆಲ್ಲ ಮಾಸ್ಕ್ ಹಾಕೊಂಡಿರ್ತಾರ. ನಿಮಗತೆ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಗೆ ಊಟ ಮಾಡಲ್ಲ ಅವರು, ಹೌದಾ? ಐದು ಗಂಟೆ ಒಳಗ ಪ್ರಸಾದ ಅಂದ್ರ ಕಣ್ಣಿಗೆ ಕಾಣದಿರತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಸಹ ನಮ್ಮಿಂದ ತೊಂದರೆ ಆಗಬಾರದು, ಅವಕ್ಕ ನಾವು ಕೆಟ್ಟದ್ದು ಮಾಡಬಾರದು ಅಂತ ಹೇಳಿ ನಮ್ಮಲ್ಲಿಂದ ಆ ಜೀವಿಗಳ ಸಾವನ್ನಪ್ಪಬಾರದು ಅನ್ನುವ ಉದ್ದೇಶದಿಂದ ಬೆಳಗಿನ ಜಾವ ಬೆಳಕು ಹರಿಯೋದಕ್ಕಿಂತ ಪೂರ್ವದಲ್ಲಿ, ಸಾಯಂಕಾಲ ಕತ್ತಲಾಗೋಕ್ಕಿಂತ ಪೂರ್ವದಲ್ಲಿ ಪ್ರಸಾದ ಸೇವನೆಯನ್ನ ಉಸಿರಿನಿಂದ ಸಹ ಪ್ರ ಪಕ್ಷಿಗಳು ಅಂದ್ರೆ ಸೂಕ್ಷ್ಮಾಣು ಜೀವಿಗಳು ಸಾಯಬಾರದು ಅಂತ ಮಾಸ್ಕ್ ಹಾಕೊಂಡಿರ್ತಾರೆ. ನಾವೇನ್ ಮಾಡ್ತೀವ್ರಿ? ಬಾಯಿ ತೆರ್ಕೊಂಡ್ ಟಿವಿ ನೋಡ್ಕೊಂಡ್ ತಿನ್ನೋದ್ರಾಗ ಏಸ್ ಒಣ ಬಿದ್ದಿರ್ತಾವ, ಏಸು ಸೊಳ್ಳೆ ಬಿದ್ದಿರ್ತಾವ, ಯಾರಿಗ್ ಗೊತ್ತು? ಕಪ ಕಪ ತಿನ್ನೋದೊಂದ ಕಲಿತೀವಿ. ಊಟ ಮಾಡೋದ್ರಾಗೂ ಒಂದು ಶಿಸ್ತದ, ನೋಡೋದ್ರಾಗೂ ಒಂದು ಶಿಸ್ತದ, ಮಾತಾಡೋದ್ರಾಗೂ ಒಂದು ಶಿಸ್ತನ್ನದ. ಹೆಂಗೆಂಗಾರ ಹೆಂಗೆಂಗನ ಜೀವನ ನಡೆಸೋದಿಲ್ಲ, ಹೆಂಗೆಂಗನ ಜೀವನ ನಡೆಸೋದಕ್ ನಾವ್ ಹಿಂಗಿಂಗದೀವಿ. ಒಂದೇ ತರ ಜೀವನ ನಡೆಸೋದ್ರಿಂದ ಬಸವಾದಿ ಪ್ರಮುಖರು ಇವತ್ತಿಗೆ ಹೆಸರಿನಲ್ಲಿ ಉಳ್ಕೊಂಡಾರ, ಇತಿಹಾಸದಾಗ ಉಳ್ಕೊಂಡಾರ. ಅದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರು ಏಳ್ನೂರ ಎಪ್ಪತ್ತು ಅಮರಗಣಗಳಿರ್ತಕ್ಕಂಥ ಕಲ್ಯಾಣ ಅನುಭವ ಮಂಟಪದೊಳಗ ಪ್ರತಿಯೊಬ್ಬರ ಪ್ರಾಮಾಣಿಕವಾದ ಕಾಯಕ ಧರ್ಮವನ್ನು ಎತ್ತಿ ಹಿಡಿದಂತವರಾಗಿದ್ರು ಶರಣರು. ಅದರಲ್ಲಿ ದಸರಯ್ಯ ಶರಣರು ಅಂತ ಒಬ್ರು ಬರ್ತಾರೆ. ಹೆಸರು ಕೇಳಿರೋ ಇಲ್ಲ ನೀವು? ದಸರಯ್ಯ ಶರಣರು. ಅವ್ರ ಕಾಯಕ ಏನಂದ್ರೆ, ಅಲ್ಲೇನು ಅನುಭವ ಮಂಟಪದೊಳಗ ಮಹಾಮನಿಯೊಳಗ ಲಿಂಗ ಪೂಜೆಯನ್ನು ಮಾಡ್ತಿದ್ರಲ್ರಿ, ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರು, ಏಳ್ನೂರ ಎಪ್ಪತ್ತ ಅಮರಗಣಗಳು ಏಕಕಾಲಕ್ಕೆ ಲಿಂಗಾರ್ಚನೆ ಕುಳಿತುಕೊಡ್ತಾ ಇದ್ರು. ಬೆಳಗಿನ ಜಾವ ಮೂರು ಗಂಟೆಲಿಂದ ಪ್ರಾರಂಭ. ಅವರಿಗೆ ಹೂಗಳನ್ನ ಪತ್ರಿಗಳನ್ನ ಎತ್ತಿ ತರುವ ಕಾಯಕವನ್ನ ದಸರಯ್ಯ ಶರಣರು ಮಾಡ್ತಿದ್ರು. ಎಂಥ ಸೂಕ್ಷ್ಮತೆ ಇರ್ತಕ್ಕಂಥ ಶರಣರು ಅವ್ರಂದ್ರೆ, ಅವ್ರಂತಾರೆ ಯಾವದೇ ಆಗ್ಲಿ ಪ್ರತಿಯೊಂದು ಜೀವಿ ಸೂಕ್ಷ್ಮಾಣು ಜೀವಿಗಳಾಗಿರ್ಬೋದು, ಸಸಿಗಳಾಗಿರ್ಬೋದು, ಯಾವ ಜೀವಿಗೆ ನೋವನ್ನ ಮಾಡದೇ ಇರತಕ್ಕಂಥವರಾಗಿದ್ರು ಶರಣರು. ಅವರು ಹೂವ ತರುವ ಕಾಯಕವನ್ನ ಮಾಡ್ತಾ ಇರ್ಬೇಕಾದ್ರೆ ಒಂದು ಸಲ ಅನ್ಸುತ್ತೆ ಅವರಿಗೆ, ಹೂ ತರಕ್ ಹೋಗಿರ್ತಾರೆ. ಹೋದಾಗ ಹೂಗಳನ್ನ ಕೀಳ್ತಾ ಇದ್ರು. ಏನ್ ಮಾಡ್ತಾ ಇದ್ದರ್ರಿ? ಅದ್ರ ಇಲ್ಲ ಇಲ್ಲಿ ಈ ಕಡೆ ಲಕ್ಷ ಈ ಕಡೆ ತರ ಹೇಳೋದಕ್ಕೆ ಗೊತ್ತಾಗತ್ರಿ. ಯಾಕಡೆ ಕಡೆ ನೋಡ್ಕೊಂತ ಕುಂತ್ರಂಗ ಮ್ಯಾಲ ಬಿಸಿಲದ, ನೀರ್ ಇಳ್ಯಾಕತ್ತೆ ಒಳಗ. ಇಷ್ಟ್ ಕಷ್ಟಪಟ್ಟು ಹೇಳಾಕತ್ತೀವಿ ಅಂದಾಗ ನಿಮ್ ಕ್ರಿಯೆ ಈ ಕಡೆ ಇರ್ಬೇಕ್ರೆ ನೋಟ. ಕಣ್ಣು ಏನ್ ನೋಡುತ್ತ ಕಣ್ಣಿನಿಂದ ಮನಸ್ಸು ಬೆನ್ನತ್ತತ್ರಿ, ಹೌದಿಲ್ರಿ? ಅದಕ್ಕೆ ಈ ಕಡೆ ನೋಡ್ತಾ ಇರ್ಬೇಕು. ಹೂಗಳನ್ನ ಕೀಳ್ತಾ ಇದ್ದ ಬೆಳಗಿನ ಜಾವ ಮೂರು ಗಂಟೆಗೆ ಹೋಗಿ ಸ್ನಾನ ಪೂಜಾದಿಗಳನ್ನು ಮುಗಿಸಿ ಮಡಿ ಸಂಗಟ ಹೋಗಿ ಶರಣರಿಗೆ ಪತ್ರೆಗಳನ್ನ ಹೂಗಳನ್ನ ತೆಗೆದುಕೊಂಡು ಬರ್ತಾ ಇದ್ದ. ಅವಾಗ ಹೂಗಳನ್ನ ಕೀಳ್ತಾ ಕೀಳ್ತಾ ಹೋದ, ಅದರಲ್ಲಿ ಒಂದು ಶಬ್ದ ಬಂತಂತ್ರಿ. ಹೂವನ್ನ ಕೀಳ್ಬೇಕ ಹಾ ಅನ್ನೋ ಒಂದು ಶಬ್ದ ಬಂತ. ಈಗ ನಿಮ್ಗೆಲ್ಲ ಕಾಲಿಗೆ ಮುಳ್ಳು ಚುಚ್ಚಿದಾಗ ಅನ್ಸುತ್ ನೋಡ್ರಿ, ಏನಂತೀರಿ ಅವಾಗ? ಹಾನ ಅಂತಿರಿಲ್ಲ, ಯವ್ವಾ ಅಂತೀರಿ. ಅಪ್ಪ ನೆನಪಿ ಬರಂಗಿಲ್ಲ ಅವಾಗ, ಯವ್ವಾ ಅಂತೀವಿ. ಚುಚ್ಚಿದ ನೋವಿಗೆ ಯವ್ವಾ ಅಂತೀವಿ. ಅದು ಎಂತ ಕಾರ್ಮೆಂಟ್ನಾಗ ಓದ್ಲಿ, ಅವ್ರು ಡಿಗ್ರಿ ಮಾಡ್ಲಿ, ಬಿ ಎಡ್ ಮಾಡ್ಲಿ, ಬಿ ಕಾಮ್ ಮಾಡ್ಲಿ, M A P H D ಮಾಡ್ಲಿ, ನೋವು ಆದಾಗ ಬರೋದು ಅಚ್ಚ ಕನ್ನಡದಾಗ ಅವ್ವ ಅಂತನ ಬರ್ತೋರ್, ಮಮ್ಮಿ ಅಂತ ಬರಲ್ಲ, ಹೌದಿಲ್ಲ? ಅವ್ವ ಅಂತನ ಬರುತ್ತದ. ಯಾಕ ಹುಟ್ಟುವ ಗರ್ಭಲಿಂದನೂ ಆ ತಾಯಿದ ಅವ್ವ ಅವ್ವ ಅಂತ ಈ ಟ್ರೆಂಡಾಗ ಮಮ್ಮಿ ಡ್ಯಾಡಿ ಅಂತ ಹೇಳಿ ಅವಾಗ ನೋವಾದಾಗ ಮಮ್ಮಿ ಬರೋದಿಲ್ಲ, ಅವ್ವ ಅಂತಾನೆ ಬರುತ್ತೆ. ಹಂಗ ಆ ಹೂದೊಳಗ ಆ ಅಂತ ಒಂದು ಶಬ್ದ ಕೇಳಿಸ್ತು. ಅವು ದಸರಾ ಶರಣರು ಅಂತಾರೆ, ಈ ಶಬ್ದ ಎಲ್ಲಿಂದ ಬಂತು ಅಂತ ಅಬ್ಸರ್ವ್ ಮಾಡಿದ್ರು ಅವರು. ಅಲ್ಲಿ ಲಕ್ಷ್ಯ ಕೊಟ್ರು. ಆ ಹೂವಿನ ಈಗೇನ ಹೂ ಕೀಳಿರ್ತಿರಲ್ರಿ, ಅಲ್ಲಿ ಒಂದ್ ತುದಿ ಉಳ್ಕೊಂಡಿರುತ್ತೆ ನೋಡ್ರಿ ಹಿಂಗ್ ಕೀಳಿದಾಗ, ಅದರಿಂದ ಒಂದೊಂದೇ ಹನಿ ಒಂದೊಂದೇ ಹನಿ ನೀರ್ ಬೀಳಲಕತ್ತಿತ್ತಂತ. ಆ ನೀರ್ ಬೀಳಲಕತ್ತಿದಾಗ ಅವ್ರಿಗೆ ಅನಿಸ್ತು, ಇದಕ್ಕೂ ಸಸಿಯಲ್ಲೂ ಜೀವ ಅದ ಅಂತ ತೋರ್ಸ್ಕೊಟ್ಟಾರ ದಸರಯ್ಯ ಶರಣರು. ಸಸ್ಯಕ್ಕೂ ಒಂದು ಜೀವ ಅದ, ಅದಕ್ಕೂ ನೋವಾಗ್ತದ, ಅದಕ್ಕೂ ದುಃಖದಿಂದ ಕಣ್ಣೀರ್. ನಮಗ್ ಹೆಂಗ ನೋವಾದಾಗ ಕಣ್ಣೀರು ಬರ್ತದೋ ಆ ಗಿಡಕ್ಕೂ ನೋವಾದಾಗ ಹನಿ ಹನಿ ನೀರ್ ಬರ್ಲಾಕತ್. ಅವಾಗ ಅನ್ಕೊಂಡ್ರಂತ, ಓಹೋ ನಾನು ಕುಂತು ಇದಕ್ಕೆ ನೋವು ಮಾಡಿದೆ, ಅದಕ್ಕೂ ಒಂದು ಜೀವ ಅದ, ಇನ್ನು ಹೂವನ್ನ ಕೀಳಬಾರ್ದು, ಅದಕ್ಕೆ ತ್ರಾಸಾಗ್ಯದ, ಅದಕ್ಕೆ ನೋವಿನಿಂದ ಕಣ್ಣೀರು ಬರಾಕತ್ತಾವು, ಹೂವನ್ನ ಇನ್ನು ಮುಂದೆ ಕೀಳಬಾರ್ದು. ಕಿತ್ತು ಹೂವನ್ನ ಪುಷ್ಪಗಳನ್ನ ದೇವ್ರಿಗೆ ಏರ್ಸೋದ್ರಾಗ ಅರ್ಥ ಇಲ್ರಿ. ಭಗವಂತ ಹೂಗಳನ್ನ ತಂದ್ರೆ ನಾನ್ ನಿನಗೊಲಿತೀನಿ, ಅಭಿಷೇಕ ಮಾಡಿದ್ರೆ ನಿನಗೊಲಿತೀನಿ, ಕಾಯಿ ಹೊಡೆದ್ರೆ ನಿನಗೊಲಿತೀನಿ, ಉಡಿ ತುಂಬಿದ್ರೆ ನಿನಗೊಲಿತೀನಿ ಅಂತ ಎಲ್ಲಿ ಯಾವ ಗ್ರಂಥದಾಗ ಬರ್ದಾನ್ರಿ? ಎಲ್ಲಿ ಬರೋದಿಲ್ಲ. ಅವ ಸೃಷ್ಟಿ ಮಾಡಿರ್ತಕ್ಕಂಥ ಇದು ಪ್ರಪಂಚ, ಅವ ಕೊಟ್ಟ ಭಿಕ್ಷೆ, ನಾವು ಉಪಯೋಗ ಮಾಡ್ಕೊಲ್ಲಿ ಅಂತ ಹೂವನ್ನ ಯಾಕೆ ಕೊಟ್ಟ? ಹೂವಿನ ಗಿಡದೊಳಗ ಶೃಂಗಾರವಾಗಿರ್ಲಿ ಅಂತ ಕೊಟ್ಟ. ಅದನ್ನ ಕಿತ್ಕೊಂಡು ಬಂದು ದೇವ್ರಿಗೆ ಏರ್ಸಂತಲ್ಲ, ಅದು ಹೂ ತಾನಾಗಿ ತಾನು ಏರುವ ಕಾಲಕ್ಕ ಭಗವಂತನಿಗೆ ಅರ್ಪಣೆ ಆಗೇ ಬಿಟ್ಟಿರ್ತ. ಯಾವಾಗ ಹರಳುತ್ತ ಅವಾಗ ಭಗವಂತಗ ಅರ್ಪಣೆ ಆಗೇ ಬಿಟ್ಟಿರ್ತಂತ. ನೀವ್ ಹಂಗಲ್ಲ, ಏ ಹೂ ಇದ್ರೇನೆ ಪೂಜೆ, ಹೂ ಇರ್ಲಿಲ್ಲ ಅಂದ್ರೆ ಪೂಜೆನಲ್ಲ ಅಂತೇಳಿ ಬೆಳಗ ಮುಂಜಾನೆ ಐದಕ್ಕೆ ವಾಕಿಂಗ್ ಅಂತ ಹೋಗಿ ಇನ್ನೊಬ್ರ ಕಾಂಪೌಂಡ್ದಾಗ ಆ ಕಡೆ ಈ ಕಡೆ ನೋಡಿ ಯಾರಿಗೆ ಕಾಣ್ಲಾರ್ದಂಗ ಚುಟಕ್ಕನ ಮುರ್ಕೊಂಡು ಕಳು ಮಾಡಿಕೊಂಡು ತಗೊಂಬಂದು ಹೂವನ್ನ ದೇವರಿಗೆ ಏರಿಸ್ತೀರಿ. ಏರ್ತಾವನ್ರಿ ಅವು? ಆ ಕಡೆ ಈ ಕಡೆ ನೋಡೋದು, ಇನ್ನೊಬ್ರ ಕಾಂಪೌಂಡಿನಾಗ ಬೆಳೆದ ಹೂಗಳನ್ನು ಕಿತ್ಕೊಂಡ್ಬರೋದು, ಕಿತ್ಕೊಂಡ್ಬಂದು ಏನ್ ಮಾಡೋದ್ರಿ? ದೇವ್ರಿಗೆ ಏರ್ಸೋದು, ಅಲಂಕಾರ ಮಾಡೋದು. ಅವಾಗ ಅದು ಯಾ ಅದು ಭಗವಂತ ಏನಂತನ್ರಿ, ಇದು ಹೂ ನಿಂದಲ್ಲ, ನೀರ್ ಹಾಕಿದವ್ರು ಬ್ಯಾರ್, ಬೆಳೆಸಿದವ್ರು ಬ್ಯಾರ್, ಜೋಪಾನ ಮಾಡಿದವ್ರು ಬ್ಯಾರ್, ಕಳವು ಮಾಡ್ಕೊಂಬಂದು ನೀನ್ ಹೂವ ಏರಿಸಿದ್ರ ಆ ಹೂವ ಭಗವಂತನ ಒಪ್ತದನ್ರಿ? ಅದ ಅಂತದಂತ ಹುಚ್ಚಿ ಕಳತನ ಮಾಡಿ ತಂದು ಹೂವ ಹೇರಿಸಿದ್ರ ನಿನಗ್ಯಾ ಪ್ರತಿಫಲ ಸಿಗುತ್ತೋ ಅಂತ ಹೂನ ಅಂತದಂತ. ನೀವ್ ಹಂಗ್ ಮಾಡ್ತಿರಲ್ಲ ಸಿಟಿಯಾಗಿದ್ದಾರೆಲ್ಲ, ಇನ್ನೊಬ್ರ ಮನೆ ಕಾಂಪೌಂಡ್ ವಾಕಿಂಗ್ ಅಂತ ಈಗ ಬಿ ಪಿ ಶುಗರ್ ಆದ್ರೆ ಎಲ್ಲಾರು ವಾಕಿಂಗ್ ಮಾಡ್ತಾರೆ. ವಾಕಿಂಗ್ ಮಾಡ್ತಾ ಮಾಡ್ತಾ ಆ ಕಡೆ ಈ ಕಡೆ ನೋಡೋದು, ಕಾಂಪೌಂಡ್ನೇನು ಹೂವ ಕಿತ್ಕೊಂಬರೋದು. ಇದಲ್ಲ ಹೇಳಿಲ್ಲ ಭಗವಂತ, ಎಲ್ಲೇ ಹೇಳಿಲ್ಲ ನನಗ್ ಹೂವ ಬೇಕು ಪತ್ರಿನೇ ಬೇಕಂತ ಹೇಳಿಲ್ಲ. ಅವಾಗ ಇದು ನೋವಾಗ್ಯದ, ನೀರ್ ಬರ್ಲಾಕತ್ತಾವಂತ ತಿಳಿದಂತ ದಸರಯ್ಯನವ್ರು ಏನ್ ಮಾಡ್ತಾರ, ಅಂದಿನಿಂದ ತೀರ್ಮಾನ ಮಾಡಿದ್ರು, ಇನ್ನು ಮುಂದೆ ಹೂವನ್ನ ನಾನಾಗಿ ನಾನು ಕೀಳಬಾರ್ದು, ಅವಾಗ ಬಿದ್ದಾಗ ಮಾತ್ರ ನಾನು ತೆಗೆದುಕೊಳ್ಳಬೇಕಂತ. ಅವಾಗ ಬರೀತಾರ ಅವ್ರು ಏನಂತ, ಉದುರಿ ಬೀಳುವ ನಕ್ಕ ನಿನ್ನ ಹಂಗಯ್ಯ, ಉದುರಿ ಬಿದ್ದ ಬಳಿಕ ಎನ್ನೊಡನೆ ತಂದೆ ಅಂತ ಹೇಳಿ. ಎಂತ ಅದ್ಭುತವಾದ ಮಾತು. ಉದುರಿ ಬೀಳುವ ತನಕ ಅದು ನಿಂದು, ನಿನ್ನ ಹಕ್ಕದ ಅದು. ಉದುರಿ ಬಿದ್ದ ಮ್ಯಾಲೆ ನಂದು ನನ್ನ ಹಕ್ಕು ಅಂತ ಹೇಳಿ ಏನ್ ಮಾಡಿದ, ಅವಾಗೆ ಅವು ಬೀಳೋವರೆಗೂ ಹೂಗಳು ಬೀಳೋವರೆಗೆ ಏನ್ ಮಾಡ್ತಾ ಇದ್ದ, ಅಲ್ಲಿ ಹೋಗಿ ಒಂದು ಬಿಳೆಯ ವಸ್ತ್ರಗಳನ್ನ ಹಾಕ್ತಾ ಇದ್ದ. ಹೂವಿನ ಕೆಳಗ, ಗಿಡದ ಕೆಳಗೆ ಹೋಗಿ ಒಂದು ವಸ್ತ್ರವನ್ನ ಹಾಕ್ತಾ ಇದ್ದ. ಆಕಿ ಅವು ಏನು ಗಾಳಿಗೆ ಉದುರ್ಯೋ ಅಥವಾ ತನ್ನ ಚಿಲ್ ತಾನೇ ಉದುರ್ಯೋ ಬೀಳ್ತಿದ್ವಲ್ಲ, ಆ ಹೂಗಳನ್ನ ತೆಗೆದುಕೊಂಡು ಬಂದು ಲಿಂಗ ಪೂಜೆ ಕೊಡ್ತಿದ್ದ ಅಂತ. ನೋಡ್ರಿ ಎಂತ ವಿಪರ್ಯಾಸ. ಇದು ಧರ್ಮ ಅಂದ್ರ, ಇದು ಧರ್ಮ ಅಂದ್ರ. ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ದಯವಿಲ್ಲದ ಧರ್ಮ ದಾವುದಯ್ಯ, ದಯಬೇಕ ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗನಂತಲ್ಲದಲ್ಲನಯ್ಯ ಅಂತ ಹೇಳಿ. ಹೌದ್ರೆ? ದಯ ಇದ್ರೇನೆ ಧರ್ಮ, ದಯೆ ಇರ್ಲಿಲ್ಲ ಅಂದ್ರೆ ಧರ್ಮ ಅಲ್ಲ. ಈಗ ಆಜು ಬಾಜು ಮನ್ಯಾಗ ಕಷ್ಟ ಅಂತ ಹೇಳ್ತಿರ್ತಾರ ಹೆಣ್ಮಕ್ಳು ಭಾಳ ಇದ್ರ ಮೂಗ್ ತುರ್ಸೋದು, ಹೌದಿಲ್ಲ? ಯಾರನ್ನ ಬಾಜು ಮನ್ಯಾಗ ಏನಾನ ಗಂಡ ಹೆಂಡತಿ ಜಗಳ ಆತಂದ್ರ ಕಿವಿ ಅಲ್ಲೇ ನಿಗರಿರ್ತಾವ. ಏನಾತ ಎಂತ ಆತಂತ ಹೋಗಿ ಕೇಳ್ಬೇಕು, ಮಾಡ್ಬೇಕು. ಅವಾಗ ಹೋಗಿ ಅವ್ರು ಏನಾನ ಗಂಡ ಹೆಂಡತಿ ಜಗಳ ಆಡಿದ್ದು ಹೇಳಾಕತ್ತಿದಾಗ ನೀವೇನಂತೀರಿ, ಅಯ್ಯೋ ಹಿಂಗ ಆಗಬಾರದಾಗಿತ್ತು, ಅಥವಾ ಅವ್ರಿಗೆ ಕಷ್ಟ ಇತ್ತು, ಏನಾದ್ರೂ ತೊಂದರೆ ಆಗಿತ್ತು, ಅಯ್ಯೋ ಭಗವಂತ ಹಿಂಗ್ ಮಾಡು ಒಳ್ಳರಿಗೆ ಕಾಡ್ತದ ಅಂದು ಕಣ್ಣೀರು ಸುರಿಸಿ ಹಿಂಗ್ ಮುಖ ಒರೆಸ್ಕೊಂಡು ಬಂದ್ರಲ್ಲ, ಮುಖ ಒರೆಸ್ಕೊಂಡು ಬಂದ್ರಲ್ಲ. ನೆರೆ ಮನೆಯ ದುಃಖ ಕೇಳುವವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ. ಸುಮ್ಮನೆ ಹತ್ತು ಒಂದ್ ರೂಪಾಯಿಗಿಲ್ಲ, ನಿನ್ನ ಕೈಲಾದಷ್ಟು ಸಹಾಯ ಮಾಡಿದ್ರೆ ಮಾತ್ರ ಅದು ಧರ್ಮ ಆಗತ್ತ. ಅದು ಬಿಟ್ಟು ಹಿಂಗ ಮಾಡಬಾರದು ಅಂತೇಳಿ ಅವ್ರ ಮನೆಯಿಂದ ಒಂದು ಕಪ್ ಚಾ ಕುಡಿದು ಮೂಗೇರ್ಸಿ ಮನಿಗ್ ಬಂದ್ರಲ್ಲ ಅಂತ. ಆ ಶರಣರು ಏನ್ ಮಾಡಿದ್ರು, ಬಿದ್ದ ಹೂಗಳನ್ನ ದಸರಯ್ಯ ಶರಣ ತೆಗೆದುಕೊಂಡು ಹೋಗಿ ಲಿಂಗ ಪೂಜೆಗೆ ಕೊಡ್ತಾ ಇದ್ರಂತೆ. ಅದಕ್ಕೆ ದಯವಿಲ್ಲದ ಧರ್ಮ ಆವುದಯ್ಯ. ಯಾವುದೇ ಧರ್ಮ ತೆಗೆದುಕೊಳ್ಳ್ರಿ ನೀವು, ದಯದ ಬಗ್ಗೆನೇ ಹೇಳ್ಯಾರ. ಕುರಾನ್ ತೆಗೆದುಕೊಳ್ಳ್ರಿ, ಕ್ರಿಶ್ಚಿಯನ್ ಬೈಬಲ್ ತೆಗೆದುಕೊಳ್ಳ್ರಿ, ಜೈನ ಧರ್ಮ ತೆಗೆದುಕೊಳ್ಳ್ರಿ, ಯಾವುದೇ ಧರ್ಮ ಗ್ರಂಥದೊಳಗೆ ಹೇಳೋದು ಒಂದೇ, ದಯೆ ಇರಬೇಕು, ಎಲ್ಲರ ಮೇಲೆ ಕರುಣೆ ಇರಬೇಕು, ಪ್ರೀತಿ ವಿಶ್ವಾಸ ಇರಬೇಕು, ಅನುಕಂಪ ಇರಬೇಕು. ಅಂದಾಗ ಧರ್ಮದ ರಕ್ಷಣೆ ಆಗ್ತದ, ಇಲ್ಲಂದ್ರ ಧರ್ಮದ ರಕ್ಷಣೆ ಆಗೋದಿಲ್ಲ. ಅದೇ ಸಾಲಿನೊಳಗ ಬಾಲಲೀಲ ಮಹಂತ ಸ್ವಾಮಿಗಳ ಹೆಸರು ತಾವೆಲ್ಲ ಕೇಳಿರ್ತೀರಿ. ಆ ಅಪ್ಪರು ಸಹ ಪತ್ರಿಯ ಗಿಡದ ಕೆಳಗೆ ಒಂದಿಷ್ಟು ಸಗಣಿಲಿಂದ ಸಾರಿಸಿ ಒಂದು ಅರಿವಿಯನ್ನ ಹಾಕಿ ರಾತ್ರಿ ಹೊತ್ತು ಹೋಗಿ ಮಲಗ್ತಿದ್ರಂತ್ರಿ. ರಾತ್ರಿ ಹೊತ್ತು ಹೋಗಿ ಮಲಗ್ತಾ ಇದ್ರು. ಬೆಳಗಿನ ಜಾವ ಮೂರು ಗಂಟೆ ಅನ್ನೋದ್ರೊಳಗ ಅವು ತಾವಾಗಿ ಒಂದು ಪತ್ರಿ ಬೀಳುತ್ತು, ಎರಡು ಪತ್ರಿ ಬೀಳುತ್ತು. ಆ ಬಿದ್ದಂತ ತೆಗೆದುಕೊಂಡು ಬಂದು ನಾವು ಲಿಂಗ ಪೂಜೆಯನ್ನ ಬಾಲ.